Audio Jungle. Audio Jungle.
ಕಂಚಿನ ವಿಗ್ರಹ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಕ್ರಾಚಸ್, ಇಲ್ಲಿ ಕ್ರಾಚಸ್ ಆಗಿದೆ, ಇಲ್ಲಿ ಕ್ರಾಚಸ್ ಆಗಿದೆ. ಇಲ್ಲಿ ಒಂಥರ ಕಂಚಿಂದು ಅಲ್ಲ ಅಂತ ಒಂಥರ ಅನುಮಾನ ಆಗುತ್ತೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ. ಎಲ್ಲ ಒಡೆದೋಗ್ತಾ ಇದೆ ಇದೆಲ್ಲನೂ. ಇಲ್ಲಿ ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಇದು ನೋಡಿದ್ರೆ ಈ ಕಲ್ಲರು ಕಂಚಿಂದು ಅಲ್ಲ. ಅನೇಕ ಸಂಘಟನೆಗಳ ಗಮನಕ್ಕೂ ಬಂದಿದೆ, ಬೇರೆ ಸಂಘಟನೆಗಳ ಗಮನಕ್ಕೂ ಬಂದಿದೆ. ಅವ್ರು ಯಾಕೋ ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ. ಇದು ಅಪೂರ್ಣವಾಗಿದೆ, ಯಾಕೆ ಇದು ಪೂರ್ಣಗೊಳಿಸಬಾರ್ದು ಅಂತ ಪ್ರಶ್ನೆ ಮಾಡಬೇಕಾಗಿದೆ ಎಲ್ಲ ಸಂಘಟನೆಗಳು. ಆದ್ರೆ ಏನೋ ಎಲೆಕ್ಷನ್ ಟೈಮಲ್ಲಿ ಅದು ಇದು ಇನ್ನೊಂದು ಮತ್ತೊಂದು ಮಾಡ್ತಾರೆ, ಬೇರೆ ಟೈಮ್ನಲ್ಲಿ ಸು ಸುಮ್ಮನೆ ಆಗ್ತಾರೆ. ನಾವು ಯಾವುದೇ ಪಕ್ಷಕ್ಕಾಗಲಿ, ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ನಾವು ಪಕ್ಷದ ಒಂದು ಹಿತದೃಷ್ಟಿಯಿಂದ ನಾವು ಮಾತಾಡಬಾರ್ದು. ಟ್ರೂತ್, ಸತ್ಯ ಏನಿದೆ ಅದು ಮಾತಾಡಬೇಕು. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಹಲವಾರು ಸಂಘಟನೆಗಳಿವೆ. ಆದರೆ ಅಂಬೇಡ್ಕರ್ ಪುತ್ಥಳಿ ಬಗ್ಗೆ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಬಗ್ಗೆ ಇಲ್ಲಿ ಕಾಳಜಿ ವಹಿಸುವಂತ ಸಂಘಟನೆಗಳು ಯಾಕೋ ವಿರಳವಾಗ್ತಾ ಇದೆ. ಯಾಕೋ ಯಾರು ಖಂಡಿಸ್ತಾ ಇಲ್ಲ, ಯಾರು ಇದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಇಲ್ಲಿ ಲೋಪದೋಷಗಳೇನಿದೆ, ಇದು ಯಾವ ರೀತಿ ಸರಿಪಡಿಸ್ಬೇಕು ಅಂತ ಯಾರು ಮಾತಾಡ್ತಾ ಇಲ್ಲ.
ಇದರಲ್ಲಿ ಅದು ಸರ್ಕಾರದ ಯೋಜನೆ ಅಲ್ಲ ಅದು. ಮೇಲಾಗಿ ನಾವು ಪಾಪ ಎಲ್ಲ ಸಂಘಟನೆಗಳು ಏನಿದೆ ಬಾಬಾ ಸಾಹೇಬ್ರನ್ನ ಅನಿಸುವಂಥ not only Dalit ಸಂಘಟನೆಗಳಲ್ಲ, ಎಲ್ಲರೂ ಕೂಡ ಸೇರಿಕೊಂಡು ತಾಲೂಕು ಆಡಳಿತ ಎಲ್ಲರೂ ಸೇರಿಕೊಂಡು ಬಾಬಾ ಸಾಹೇಬರು ಸರ್ವರಿಗೂ ಬೇಕಾ ಸ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಇರಬೇಕು ಅಂತ ಕಾರಣಕ್ಕಾಗಿ ಅದು ಈ ಹಿಂದೆ ತೊಂಬತ್ತಾರಲ್ಲೇ ನಾವು ಅಂಬೇಡ್ಕರ್ ಸರ್ಕಲ್ ಅಂತ ಮಾಡಿದ್ದೀವಿ. ಈ ಅಂಬೇಡ್ಕರ್ ಜಯಂತಿಗೆ ವಿಜೃಂಭಣೆ ಮಾಡೋದಕ್ಕೆ ಮುಖಾಂತರ ಅಲ್ಲಿ ಪುತ್ಥಳಿ ಇಡಬೇಕು ಅಂತ ಮಾನ್ಯ ಶಾಸಕರಲ್ಲಿ ನಾವು ಹೇಳಿದ್ವಿ. ಶಾಸಕರು ಅದಕ್ಕೆ ಏನು ಅನುದಾನ ಬೇಕೋ ಅದನ್ನು ಮಾಡ್ತೀನಿ ಅಂತ ಹೇಳಿದರು. ಬಟ್ ಅದಕ್ಕೆ ನಾವು ಮಾಡಿದ್ವಿ, ಎಲೆಕ್ಷನು ಬಂತು, ಆಯಿತು. ಬಟ್ ಅದರಲ್ಲಿ ಮಧ್ಯದಲ್ಲಿ ಕಾಮಗಾರಿ ನಿಂತಿದೆ ಹಾಗಂತ ಹೇಳಿಬಿಟ್ಟು ನಾವು ಅದಕ್ಕೆ ಬಾಬಾ ಸಾಹೇಬ್ರನ್ನ ಅವಮಾನ ಮಾಡಬೇಕು ಅಂತಿಲ್ಲ. ಅವ್ರಿಗೇನು ಫೀಲಿಂಗ್ ಆಗಿದೆ ಅದು ನಮಗೂ ಫೀಲಿಂಗ್ ಇದೆ. ಬಟ್ ಏನು ನಾವು ಕೊಟ್ಟಿದ್ದೀವಿ ಅವ್ರಿಗೆ ಪುತ್ಥಳಿಗೆ, ಅವರು ಕರೆಸೋದಕ್ಕೆ ನಾವು ಪ್ರಯತ್ನ ಇದ್ದೀವಿ. ಬಟ್ ಅಲ್ಲಿ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಈಗ ಸದ್ಯಕ್ಕೆ ವಿಜಯವಾಡದಲ್ಲಿದ್ದಾರೆ. ಅವನು ನಾವು ಕಮ್ಯುನಿಕೇಟ್ ಮಾಡ್ತಿದ್ದೀವಿ. ಶೀಘ್ರವಾಗಿ ಅವ್ರನ್ನ ಕರೆಸ್ಬಿಟ್ಟು ಅವ್ರು ಏನಿದೆ ಅದು ಮ್ಯಾಚಸ್ ಅವ್ರು ಹೇಳ್ತೀವಿ ಅಪರಾ ಆರೋಪಗಳಿದೆಯಲ್ಲ ಅದು ಸತ್ಯಕ್ಕೆ ದೂರವಾದ್ದು. ಅದು ಕಂಚಿನ ವಿಗ್ರಹನೇ ಪಾಲಿಷ್ ಮಾಡಬೇಕಂತ ಹೇಳಿದ್ರು ಎರಡು ವರ್ಷದ ನಂತರ. ಅವ್ರು ಸಿಗ್ತಾ ಇಲ್ಲ ಟೆಕ್ನಿಷಿಯನ್ನು, ಕರೆಸ್ಬಿಟ್ಟು ಅದನ್ನು ಮಾಡ್ತೀವಿ. ಜೊತೆಗೆ ಇನ್ನೇನಾದರೂ ಅವ್ರಿಗೆ ಇನ್ನೂ ಕ್ಲಾರಿಟಿ ಬೇಕಂದರೆ ಏನೇನು ನಾವು ಎಲ್ಲ ಸಂಘಟನೆಗಳು ಇದ್ದೀವಿ, ಇನ್ನೊಂದು ಸಾರಿ ಬೇಕಾದ್ರೆ ನಾವು ಪ್ರೆಸ್ ಮೀಟ್ ಮಾಡ್ತೀವಿ. ಬಟ್ಟು ಬೇರೆ ಜನ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡೋದು ಬೇಡ ಅಂತ ನಾನು ಹೇಳ್ತೀನಿ. ಅವ್ರು ನಿಮ್ದು ಏನೇ ವಿಚಾರ ಇದ್ರೂ ಬಾಬಾ ಸಾಹೇಬ್ರದಿಗೆ ಅಲ್ಲಿ ವಿಗ್ರಹಕ್ಕೆ ಅವಮಾನ ಆಗಿದೆ ಅಂತ ನೀವು ಕ ಅನ್ನಿಸ್ತಾ ಇದ್ದೀರಿ. ಇವತ್ತು ಸಂವಿಧಾನಕ್ಕೆ ಬುಡಕ್ಕೆ ಬಂದಿದ್ದ ಶಕ್ತಿಗಳು ಬೆಳೀತಾ ಇದೆ, ಅದರ ವಿರುದ್ಧ ನಿಂತ್ಕೋಬೇಕು ನೀವು. ಒಂದು ನಾವು ವಿಗ್ರಹ ಬಿಟ್ಟು ಇಟ್ಟ ತಕ್ಷಣ ನಮಗೆ ವಿಮೋಚನೆ ಆಗುತ್ತೆ ಅನ್ನೋದು ಕೂಡ ತಪ್ಪು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಅದರಲ್ಲಿ ಆಗಿರ್ತಕ್ಕಂಥ ಲೋಪಗಳನ್ನ ಶೀಘ್ರದಲ್ಲೇ ನಾವು ಸರಿಪಡಿಸೋಕ್ಕೆ ರೆಡಿ ಇದ್ದೀವಿ. ನಾವು ಬೇರೆ ಸಂಘಟನೆಗಳು ಇದ್ದಾರೆ, ಬೇರೆ ರಾಜಕೀಯ ಪಕ್ಷಗಳು ಇದ್ದಾರೆ, ಎಲ್ಲರೂ ಸೇರಿಸ್ಕೊಂಡು ಇನ್ನೊಂದು ಸಾರಿ ಶಾಸಕ ಗ್ರಾಮಕ್ಕೆ ತರಿಸ್ ತರ್ತೀವಿ. ಈಗಾಗಲೇ ಹೇಳಿದ್ದೀವಿ ಸಹ. ಮತ್ತೊಂದು ಏನಾಗುತ್ತೆ ಖರ್ಚು ವೆಚ್ಚ ಆಗುತ್ತೆ ಕೂಡ ಶೀಘ್ರವಾಗಿ ಕ್ರಮ ವಹಿಸೋದಕ್ಕೆ ನಾವು ಕೂಡ ಮುಂದೆ ಇದ್ದೀವಿ ಅಂತ. Thank you sir.
ಈಗ ಅದೆಲ್ಲ ಫ್ರಂಟ್ ಬಂಡೆ ಉದೋಗ್ತಿದೆ, ಆದರೂ ನೋಡಿಕೊಂಡು ಹೇಳ್ತಿದ್ದೀರಾ. ಈಗ ಅವ್ರಿಗೂ ಬೆಂಬಲದ ಮೇಲೆ ನಾವೆಲ್ಲ ನಾವೆಲ್ಲ ಸಂಘಟನೆ ಮಾಡ್ಕೊಂಡಿದ್ದೀವಿ. ಸುಮಾರು ಗುಡಿಬಂಡೆ ಸಾವಿರ ಸುಮಾರು ಇದೆ, ಯಾಕೆ ಮುಂದೆ ಬರ್ತಿಲ್ಲ
ಇಲ್ಲ, ಎಲ್ಲರೂ ಇದ್ದಾರೆ. ಬಟ್ ನಾವು ನಾನು ಹೇಳಿದ ಟೆಕ್ ಅದ್ರ ಮಾಡಿಕೊಟ್ಟಂಥ ಟೆಕ್ನಿಕಲ್ ಯಾರಿದ್ದಾರೆ ಅವ್ರು ಬಂದು ವಿಜಯವಾಡ ಹೊರಟೋಗಿದ್ದಾರೆ. ಇಲ್ಲ, ಅಲ್ಲಿ ನಾನು ಅವ್ರಿಗೆ ಕಾಂಟ್ರಾಕ್ಟ್ ಅವರು ಯಾರಿದ್ದಾರೆ ಓನರ್ಗೆ ಕೂಡ ಮಾತಾಡಿದ್ವಿ. ನಾನು ಅವರನ್ನು ಎಲ್ಲ ಹೋಗಿ ಯಾರು ಹೋಗಿದ್ವಿ, ಮಾತಾಡಿದ್ದೀವಿ, ಶೀಘ್ರದಲ್ಲಿ ಕರ್ಸ್ಬಿಟ್ಟು ಮಾಡ್ತೀವಿ ಅಂತ. ಈ ಹಿಂದೆ ಕೂಡ ಮೊನ್ನೆ ಅಂಬೇಡ್ಕರ್ ಜಯಂತಿ ದಿವಸ ಕೂಡ ಕೆಲವರು ಹುಡುಗರು ಹೇಳಿದ್ರು ಇದೆಲ್ಲ ಹೋಗ್ತಾ ಇದೆ. ಮತ್ತು ಸಭೆಯಲ್ಲಿ ಕೂಡ ಪ್ರಸ್ತಾಪ ಬಂತು. ಆದರ್ಶ ಅಂಬೇಡ್ಕರ್ ಎಲ್ರಿಗೂ ಆದರ್ಶವೇ, ದಲಿತ ಸಂಘಟನೆಗಳು ಮಾತ್ರ ಅಲ್ಲ. ಬಟ್ ಅವರಿಗೆ ಅವಮಾನ ಇದೇ ರೀತಿ ಅವಮಾನ ಆಗೋದಾದರೆ ನಾವು ಕೂಡ ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ ಸರ್.
ಸರ್? ಎಷ್ಟು ಆಯ್ದೆ ಆಗಿರ್ಬೋದು ಸರ್ ಅದು ಖರ್ಚು ಎಷ್ಟಾಗಿರ್ಬೋದು
ಇಲ್ಲ, ಅದು ಎಸ್ಟಿಮೇಟ್ ಏನು ಮಾಡಿರಲಿಲ್ಲ ನಾವು. ಅದಕ್ಕೆ ವಿಗ್ರಹ ತೆಗೆದು ಕೊಡಿಸಿದವರು ನಮ್ಮ ಶಾಸಕರು ಏಳು ಲಕ್ಷ ರೂಪಾಯಿಯಲ್ಲಿ, ಅದು ಏಳು ಲಕ್ಷ ರೂಪಾಯಿಯಲ್ಲಿ ವಿಗ್ರಹ ತರಿಸಿದ್ವಿ.
ಏಳು ಲಕ್ಷ ಏಳು
ಅದನ್ನು ತರಿಸಿದ್ದು ಅಷ್ಟೇ. ಬಟ್ ಬೇರೆ ಕಾಮಗಾರಿಗೆ ಬೇರೆ ಹೇಳಿದರು ಅವರು, ಮಾಡಿಸಿದ್ದಾರೆ. ಬಟ್ ಅದರಲ್ಲಿ ಯಾರೂ ಕೂಡ ಅವತ್ತು ಲಿಂಗರಾಜು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು, ಎರಡು ಕೂಡ ನಾಲ್ಕು ಆಣೆಯಲ್ಲೂ ಕೂಡ ದೇಣಿಗೆ ತಗೋಬಾರ್ದು, ಅದನ್ನು ಚೆನ್ನಾಗಿ ಮಾಡಬೇಕು ಅಂತ ಚೆನ್ನಾಗೇ ಮಾಡಿದ್ವಿ. ಈಗಲೂ ಚೆನ್ನಾಗೇ ಇದೆ. ಬಟ್ ಹಂಗೆ ಕಾಣ್ತಿದೆ, ನೋಡೋಣ ಅವ್ರು ಟೆಕ್ನಿಕಲ್ ಹ್ಯಾಂಡ್ ಏನು ಬಂದು ಅವರು ಏನು ಹೇಳ್ತಾರೋ ಆಮೇಲೆ ನಾವು ಅದನ್ನು ತೀರ್ಮಾನ ತಗೊಳ್ತೀವಿ.
ಸರ್? ಹಾಗ.
ಹೇಳೋಕ್ಕಾಗಲ್ಲ. ಅವರು ಆ ತಾಂತ್ರಿಕತೆಯ ಸಿಬ್ಬಂದಿ ಅವ್ರು ಬಂದು ಇದರಲ್ಲಿ ಏನಿದೆ, ಏನು ಮೆಟೀರಿಯಲ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಆಮೇಲೆ ನಾವು ಅದ್ರ ಮೇಲೆ ನೋಡ್ತೀವಿ.